ಇದು ಪಶುಸಂಗೋಪನೆ ಇಲಾಖೆನವ್ರು ಮಾಡಿರ್ತಕ್ಕಂಥ ಸ್ಟಾಲ್ಗಳು.
ಕೃಷಿ ಮೇಳಕ್ಕೆ
ಸ್ಟಾಲ್ ಒಳಗಡೆ ಹೋಗ್ಬೇಕಾದ್ರೆ ಇದು ಮೀನುಗಾರದು, ಇದು ಮತ್ಸ್ಯಲೋಕ
ನಮ್ಮ ವಿಶ್ವವಿದ್ಯಾಲಯವು ನಿಮ್ಮನ್ನ ರೈತ ಬಾಂಧವರನ್ನ ಸಕಲ ರೀತಿಯಿಂದ
ಮೀನುಗಳ ಬಗ್ಗೆ ಕೂಡ ಹಲವಾರು ಜನ ನೋಡ್ತಾ ಇದ್ದಾರೆ ನೋಡ್ರಿ.
ಇನ್ನೇನು ಕೃಷಿ
ಮೀನುಗಳದ್ದು ಕೂಡ ತುಂಬ ಚೆನ್ನಾಗಿದೆ.
ಉದ್ಘಾಟನಾ ಕಾರ್ಯಕ್ರಮವು ಕೆಲವೇ ಕ್ಷಣಗಳಲ್ಲಿ ನಡೆಯಲಿದೆ.
ಹಲವಾರು ಕಲರ್ ಕಲರ್ ಮೀನುಗಳನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ.
ಆಗಮಿಸಿರುವಂತಹ ವಿದ್ಯಾರ್ಥಿಗಳು, ರೈತ ಬಾಂಧವರು, ಉದ್ದಿಮೆದಾರರು ಹಾಗೂ
ಹಲವಾರು ಮೀನುಗಳು ನೋಡ್ರಿ, ಸಣ್ಣ ಸಣ್ಣ ಮೀನುಗಳನ್ನೆಲ್ಲ ಬಿಟ್ಟಿದ್ದಾರೆ.
ಈ ಒಂದು ಕೃಷಿ ವಿಶ್ವವಿದ್ಯಾಲಯ ಕೃಷಿ ಮೇಳದ ವೇದಿಕೆಯ ಬಂದು ಆಸೀನರಾಗಬೇಕೆಂದು ಕೇಳ್ಕೊಳ್ತೀನಿ.
ತುಂಬ ಚೆನ್ನಾಗಿದೆ.
ಕೃಷಿಯೇ ನಮ್ಮ ಪರಂಪರೆ, ಅದರ ಹೊಸ ಅಸ್ತ್ರ.
ಕಲರ್ ಕಲರ್ ಮೀನುಗಳು ನೋಡ್ರಿ.
ಮಣ್ಣಿನ ಮೇಲೆ ನಂಬಿಕೆ ಇಟ್ಟಂತಹ ರೈತರ ಕೈಗಳು ಇಂದು ಅಪ್ಪಿಕೊಂಡಿವೆ.
ಮೀನುಗಳು ನೋಡ್ರಿ, ತುಂಬ ರೈತರಿಗೂ ಉಪಯುಕ್ತವಾದ ಮಾಹಿತಿ ಇದು ನೋಡ್ರಿ. ಮೀನುಗಳು, ಹಲವಾರು ಮೀನುಗಳನ್ನು ಇಲ್ಲಿ ಬಿಟ್ಟಿದ್ದಾರೆ.
ನಮ್ಮ ರೈತರ ನಗುವೇ ನಾಡಿನ ರೈತರ ಕಾಯಕವೇ
ಮೀನುಗಳು ಹೆಂಗೆ ಸಾಕಬೇಕು ಅನ್ನೋದ್ರ ಬಗ್ಗೆ ಈಗ ಸಾಕ್ತಾ ಇರೋರು ಬಂದು ಹೇಗೆ ಎತ್ತ ಅಂತ ನೋಡ್ಬೋದು.
ತುಂಬಲಿ ನೂತನ
ತುಂಬ ಯಾವ ಯಾವ ಕ್ಯಾಟಗಿರಿಯ ಫಿಶ್ಶುಗಳು ಅಂತಲೂ ನೀವು ಅಲ್ಲಿ ಬೋರ್ಡ್ಗಳು ಇಟ್ಟಿದ್ದಾರೆ, ನೋಡ್ಬೋದು.
4 ದಿನಗಳ ಕೃಷಿ ಮೇಳವನ್ನು ಪ್ರಾರಂಭ ಮಾಡೋಣ. ಕರ್ನಾಟಕ ರಾಜ್ಯದ ಪ್ರಪ್ರಥಮ ಕೃಷಿ ವಿಶ್ವವಿದ್ಯಾಲಯ ಎಂಬ ಹಿರಿಮೆಯನ್ನು ಹೊಂದಿರುವ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು 60ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ಈ ವರ್ಷದ ಕೃಷಿ ಮೇಳವನ್ನು ಸಮೃದ್ಧ ಕೃಷಿ ವಿಕಸಿತ
ರೈತರಿಗೆ ತುಂಬ ಅವಶ್ಯಕವಾಗಿರ್ತಕ್ಕಂಥ ಮೀನುಗಳನ್ನು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ ನೋಡ್ರಿ. ಹಲವಾರು ಜನ ಬಂದು ನೋಡ್ತಾ ಇದ್ದಾರೆ.
ಜಲ ಬೆಳೆ
ಅದರ ಜೊತೆಗೆ
ಆಯೋಜನೆ
ಮೊದಲನೇ ದಿನ ಅಲ್ವಾ, ತುಂಬ
ರಾಷ್ಟ್ರದ
ರಶ್ಶು ಕೂಡ ಇದೆ.
ಒಂದಾದ ನೆಲ, ಜಲ ಹಾಗೂ ಜೀವ ವೈವಿಧ್ಯತೆಗಳ ಮೇಲೆ ಅವಲಂಬಿತವಾಗಿದ್ದು, ವೈಜ್ಞಾನಿಕವಾಗಿ
ಈಗ ಹೋಗಿ ಬಂದು ನೋಡ್ರಿ, ಹಲವಾರು ತುಂಬ ಫಿಶ್ಗಳನ್ನು ನೋಡ್ಬೋದು ಇಲ್ಲಿ.
ಕೃಷಿ ಹಾಗೂ ಕೃಷಿಕರ ಆದಾಯ ವೃದ್ಧಿ ಈ ಮೇಳದ ಒಂದು ಆಶಯವಾಗಿದೆ. ಇದರ ಮೂಲಕ ವಿಕಸಿತ ಭಾರತದ ಪರಿಕಲ್ಪನೆಗೆ ಕೃಷಿ ಕ್ಷೇತ್ರದ ಕೊಡುಗೆಯನ್ನ ಪ್ರತಿಪಾದಿಸುವ
ಮತ್ಸ್ಯಲೋಕ
ಈ ಮೇಳ
ಫಿಶ್ ಎಕ್ಸ್ಪೋ ಅಂತ ಫಿಶ್ ಇಲಾಖೆನವ್ರು ಮಾಡಿರ್ತಕ್ಕಂಥ
ಅತ್ಯಂತ ಕಾಳಜಿಯಿಂದ ನಮ್ಮ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಈ ಘೋಷವಾಕ್ಯವನ್ನ ಆಯ್ಕೆ ಮಾಡಿಕೊಂಡು ನಾಡಿನ ನೆಲ ಜಲ ಸಂರಕ್ಷಣೆಗೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡಿದೆ.
ಮೀನುಗಾರಿಕೆ ಇಲಾಖೆ, ಫಿಶ್ ಇಲಾಖೆನವರು ಮತ್ಸ್ಯಲೋಕ ಅಂತೇಳಿ ಮಾಡಿರ್ತಕ್ಕಂಥದ್ದು ತುಂಬ ಚೆನ್ನಾಗೈತೆ.
ಭಾರತದಲ್ಲಿ ಜಲಾನಯನ ಅಭಿವೃದ್ಧಿ ಕುರಿತಾದ ಸಂಶೋಧನೆಯಲ್ಲಿ ಮುಂಚೂಣಿಯಲ್ಲಿರುವ ಸಂಸ್ಥೆಯಾಗಿದ್ದು, ಹಲವು ಜಲಾನಯನ ಮಾದರಿಗಳನ್ನು.
ಫಿಶ್ ಮತ್ಸ್ಯಲೋಕ ಅಂತ ತುಂಬ ಚೆನ್ನಾಗೈತೆ.